ದಯವಿಟ್ಟು ಮಾತಾಡಬೇಕು ಗಟ್ಟಿಯಾಗಿ ಮಾತಾಡೋಣ ಧರ್ಮಕ್ಕೆ ದೇಶಕ್ಕೆ ಮಾತಾಡ್ಬೇಕಾದ್ರೆ ಗುಲಾಜಿ ಇವತ್ತು ನಾವು ಮಾತಾಡ್ತಾ ಇದೀವಪ್ಪ ನನ್ ಕೇಸ್ ಹಾಕಿ ಆಗ್ಲಿ ನಮ್ಗೇನು ಅದ್ರ ಬಗ್ಗೆ ಬೇಸರ ಇಲ್ಲ ಕೇಸಲ್ಲ ಮುಗ್ದಿದ್ವಿ ಕೇಸಲ್ಲ ಮುಗ್ದು ಆರೋಗ್ಯನೂ ಸರಿಕಿಲ್ಲ ಈ ಚುನಾವಣೆ ಗಾಡ್ ಅಂತ ಬಿಟ್ಟಿದ್ನ ಎಷ್ಟೋ ಮಂದಿ ನಮ್ಮ ಮಂದಿ ಕೂಡ ಹೇಳಿದ್ದೆ ಚುನಾವಣೆ ಗಾಡ್ ಸಾಕು ನಮ್ಗೆ ಗಡ್ಡಾಟಿಕ್ ಆಗಿಲ್ಲ ಆರೋಗ್ಯವೂ ಸರಿ ಇಲ್ಲ ಅಂತ ಕಟ್ಟಿದ್ರು ಅದ್ ಯಾಕೆ ಬಂದಿತ್ಕೊಂಡು ನನಗೇನು ಗೊತ್ತಿಲ್ಲ ಎಕ್ಸ್ಲೆಟ್ರು ಮತ್ತೆ ನಾವಿಲ್ಲ ಅಷ್ಟೇಗೂ ನಾನು ಇವ್ರು ಹೇಳ್ರು ಗೌಡ್ರು ಅನಂತ್ ಕುಮಾರ್ ಹೆಡ್ಡೆ ಅವ್ರ ಮತ್ತೆ ಎಂ ಪಿ ಆಗ್ಬೇಕು ಅಂತ ಟಿಕೆಟ್ ನಾನು ಇಷ್ಟುವರೆಗೆ ತಂದಿಲ್ಲ ಯಾರು ಚುನಾವಣೆಯಲ್ಲಿ ನಿಲ್ತಾರೋ ಬಿಜೆಪಿ ಪರವಾಗಿ ಅವ್ರ ಪರವಾಗಿ ನಾವು ಕೆಲಸ ಮಾಡೋಣ ಅಷ್ಟೇ ಅವ್ರ ಸಲುವಾಗಿ ನಾವು ಕೆಲಸ ಮಾಡೋಣ ಬಿಜೆಪಿ ಗೆಲ್ಬೇಕಿವ ದಯವಿಟ್ಟು ಇದಕ್ಕಿಂತ ಜಾಸ್ತಿ ನಾನು ಹೇಳಬೇಕಾಗಿಲ್ಲ ನಮ್ಮ ನಾನು ಹೇಳ್ದಲ್ಲ ನಂಗೆ ಮೂರು ಕೇಸ್ ಆತು ಅಂತ ಮಜಾ ನೋಡ್ರಿ ಎಲ್ಲಾ ಕೇಸ್ ಮುಗ್ದಿದ್ವಿ ಸುಮಾರು ಒಂದು ಎಂಬತ್ತೈದು ತೊಂಬತ್ತು ಕೇಸ್ ಇತ್ತು ಎಲ್ಲಾ ಕೇಸು ಮುಗಿದ್ವು ನನ್ನ ಆರೋಗ್ಯನೂ ಬಿತ್ತು ಸಿದ್ದರಾಮಯ್ಯ ಮೊದಲನೇ ಕೇಸ್ ಹಾಕದ ಮತ್ ಮೊನ್ನೆ ಎರಡನೇ ಇನ್ನಿಂಗ್ ಶುರು ಮಾಡಿದ ಸಿದ್ದರಾಮಯ್ಯ ಮೊದಲನೇ ಕೇಸ್ ಹಾಕಿದ ಕುಡಿಗೆ ನನ್ನ ಆರೋಗ್ಯ ಸರಿಯಾಗಿ ನೋಡ್ರಿ ಯಾಕೆ ಆಗ್ತಿರ್ತೀನಿ ಅಂತ ಕೆಲವು ಮಂದಿ ನಮ್ಮಲ್ಲಿ ಸಜ್ಜನರು ಅಂತ ಇರ್ತಾರಲ್ಲ ಅವ್ರಿಗೆ ಸ್ವಲ್ಪ ಬೇಸರ ಆಗ್ತಂತೆ ನಾ ಅವ್ರಿಗೆ ಮಗನೇ ಅಂತ ಕರೆದಿದ್ದು ಸಿಟ್ಟು ಬಂತು ಬೇಗ ಅಲ್ರಿ ಸಿದ್ದರಾಮಯ್ಯನಂತಹ ಮನೆ ಮುರುಖರಿಗೆ ನಮ್ಮ ದೇವಸ್ಥಾನದ ದುಡ್ಡು ತಗೊಂಡೋಗಿ ಮಸೀದಿ ಕೊಡೋ ಮನುಷ್ಯನಿಗೆ ನಮ್ಮ ದೇವಸ್ಥಾನದ ದುಡ್ಡು ತಗೊಂಡೋಗಿ ಚರ್ಚಿಗೆ ಕೊಡೋ ಮನುಷ್ಯನಿಗೆ ನಾನು ಬಹುಚನ ಕೊಟ್ಟು ಗೌರವದಿಂದ ಮಾತಾಡ್ಲೇನು ಅಪ್ಪ ಅಜ್ಜ ಮಾಮಾ ಅಂತ ಕಲ್ಲೇನು ಆಗುದಿಲ್ಲ ನಮ್ಮ ಹತ್ರ ಆಗೋಷ ನಮ್ಮಮ್ಮ ನನಗೆ ಹಂಗೆ ಹೇಳ್ಕೊಟ್ಟಿಲ್ಲ ಧರ್ಮಕ್ಕೆ ಮತ್ತು ದೇಶಕ್ಕೆ ಯಾರಾದರೂ ವಿರೋಧ ಮಾಡ್ತಾರೆ ಅಂತ ಮಗಳು ಚಡ್ ಬಿಸಾಕು ಅಂತ ನಮ್ಮ ಯುದ್ಧ ಭೂಮಿಯಲ್ಲಿ ಭರತನಾಟ್ಯ ಮತ್ತು ಶಾಸ್ತ್ರೀಯ ಸಂಗೀತಕ್ಕೆ ಅವಕಾಶ ಇಲ್ಲ ಅದು ನಡೆಯುವುದಿಲ್ಲ ಇಲ್ಲಿ ಭಾಷೆ ಬೇರೆ ಇರ್ತಾವ ಇಲ್ಲಿ ಹೋಗ ಬೇರೆ ಇರ್ತಾವ ಹೀಗೇನೆ ಮಾತಾಡೋದು ಸಿದ್ದರಾಮಯ್ಯನಿಗೆ ನಮ್ಮ ಭಾಷೆ ಬಿಟ್ಟರೆ ಬೇರೆಯವ್ರಿಗೆ ಯಾರ್ದು ಭಾಷೆ ಅರ್ಥ ಆಗುದಿಲ್ಲ ಅವ್ರಿಗೆ ನಮ್ಮ ಭಾಷೆ ಮಾತ್ರ ಅರ್ಥ ಆಗೋದು ಯಾಕಂದ್ರೆ ನಾವು ಮತ್ತು ಸಿದ್ದರಾಮಯ್ಯ ಎಲ್ಲ ಒಂದೇ ಗರಡಿಯಲ್ಲೇ ಬೆಳೆದವ್ರು ಮೈಸೂರು ಗರಡಿಯಾಗೆ ಕುಸ್ತಿ ಆಡದವ್ರು ನಾವೆಲ್ಲ ಅದಕ್ಕೋಸ್ಕರ ನಮ್ಗೆ ಗುರುತಿದಾವ ಆ ಮಣ್ಣಿನ ಕಸು ಏನು ಅಂತ ಗುರುತಿದಾವೆ ಅದೇ ಭಾಷೆಯಲ್ಲೇ ನಾವು ಮಾತಾಡ್ತೇವೆ ದಯವಿಟ್ಟು ಮುಂದಿನ ಚುನಾವಣೆ ಇದು ಪೌರುಷದ ಚುನಾವಣೆ ದೇಶ ಗೆಲ್ಲಬೇಕು ಧರ್ಮ ಗೆಲ್ಲಬೇಕು ಇದಕ್ಕೋಸ್ಕರ ಓಟ್ ಹಾಕಬೇಕು ನಮ್ಮೆಲ್ಲರಲ್ಲಿಯೂ ಕೂಡ ಆ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀರಿ ಧನ್ಯವಾದಗಳು